ಹಲೋ ಗೈಸ್, ನಮಸ್ಕಾರ, welcome back to my YouTube channel. Guys, ಇವತ್ತು ಬಂದು ನಾನು ಉಪ್ಪಿಟ್ಟು ಮಾಡ್ತಾ ಇದೀನಿ ಲಡ್ಡುಮಾಗೋಸ್ಕರ. ನೋಡ್ಬೋದು ನಾನು
ನೋಡಿ, ಬೆಳ್ ಬೆಳಿಗ್ಗೆ ಇವಾಗ ಎಷ್ಟು ಟೈಮು, ಯಾರಾದ್ರೂ ನಾಷ್ಟ ಮಾಡಬೇಕಾದ್ರೆ ಫಸ್ಟ್ ಎದ್ದು ಮಖ ತೊಳೆದು ಕ್ಲೀನ್ ರೆಡಿಯಾಗೆಲ್ಲ ಮಾಡ್ತಾರೆ. ಲಕ್ಷ್ಮಮ್ಮ ಹೋಗಿ ಲಿಪ್ಸ್ಟಿಕ್ ಹಾಕೊಂಬಂದು ಕ್ಲೀನಿಗೆ. ಹಾಂ, ಅದ್ರ ಹಣೆ ಇರು ಇರು, ಶಾಂತಿ ಶಾಂತಿ.
ಸ್ಟಿಕ್ಕರ್ ಹೇಳಿ, ಸ್ಟಿಕ್ಕರ್ ಬಗ್ಗೆ ಹೇಳಿ.
ಈ ಲಿಪ್ಸ್ಟಿಕ್ ನೋಡಿ ಎಷ್ಟು ಬ್ರೈಟಾಗಿ ಕಾಣಿಸ್ತೈತೆ. ಇದು ನೋಡಿ, ಇದು ಆ ಕಾಣಿಸ್ತೈತೆ ನಿಮ್ಗೆ?
ಏಯ್ ಏನ್ ಗೊತ್ತ, ಒಂದ್ ನಿಮಿಷ ಸ್ವಲ್ಪ ದೂರ ಸ್ವಲ್ಪ ದೂರ ಹೋಗಿ ನಾನು ಹೇಳ್ತೀನಿ.
ಕಾಣಿಸ್ತೈತೆ ನಿಮಗೆ? ಹಾಂ
ಏನ್ ಗೊತ್ತಾ, ನೀವು ಈ ತರ ಹೇಳ್ತೀರಲ್ಲ, ನಾನು ಸ್ಟಿಕ್ಕರ್ ಹಾಕಲ್ಲ, ನಾನು ಬೊಟ್ಟ ಹಾಕಲ್ಲ, ನಾನು ಕುಂಕುಮ ಹಾಕಲ್ಲ ಅಂತ.
ಹ್ಞೂ ಹಾಂ
ಪ್ರೀವಿಯಸ್ ವ್ಲಾಗ್ ಅಲ್ಲಿ ಅವ್ನು ಎತ್ಕೊಳ್ಳಿ ಫಸ್ಟ್ ನಿಮ್ ಕೃಷ್ಣ ಮರಿನ.
ಹ್ಞೂ ಸರಿ ಬಾರಪ್ಪ.
ನಾನು ಹಳೆ ವ್ಲಾಗ್ ಅಲ್ಲೆಲ್ಲ
ಹ್ಞೂ ಹ್ಞೂ ನೆಕ್ಸ್ಟ್.
ನಾನು ಹಳೆ ವ್ಲಾಗ್ ಎಲ್ಲ ಎಷ್ಟು ಜನ ಕಾಮೆಂಟ್ ಮಾಡ್ರೆ ಗೊತ್ತಾ, ಆ ನೀವೇ ನಿಮ್ಮ ಅಕ್ಕ ಏನಾದ್ರು ಕಲ್ತ್ಕೊಳ್ಳಿ, ಆಮೇಲೆ ನಿಮ್ಗೆ ಅದ್ರ ಬೆಲೆ ಗೊತ್ತಿಲ್ಲ, ಅದ್ರ ರೆಸ್ಪೆಕ್ಟ್ ಮಾಡಿ, ಅದ್ರ ವ್ಯಾಲ್ಯೂ ಮಾಡಿ, ನಮ್ ಕಲ್ಚರ್ನ ನೀವು ಇದ್ ಮಾಡ್ಬಾರ್ದು ಅಂತ.
ಹ್ಞೂ ಹ್ಞೂ ಹ್ಞೂ
ಏನ್ ಗೊತ್ತಾ, ನಾನು ಅಷ್ಟೊಂಥರ ಯೋಚನೆ ಮಾಡಿಲ್ಲ. First of all obviously I do respect ಬೊಟ್ಟು, ಸ್ಟಿಕ್ಕರ್, ಕುಂಕುಮ ಪ್ರತಿಯೊಂದೂ.
ಹ್ಞೂ
ಬಟ್ ಕೆಲವೊಬ್ರಿಗೆ ಒಂದ್ ಹಾಕೋಬಾರ್ದು ಅಂತ ಅಲ್ಲ,
ಹ್ಞೂ ಹಾಕೊಳಕ್ಕೆ ಇಷ್ಟ ಇಲ್ಲ ಅಂತ.
ಹಂಗಂತಾನೂ ಅಲ್ಲ, ಆಬ್ವಿಯಸ್ ನನಗೆ ಇಷ್ಟನೇ ಇಲ್ಲ ಅಂತ ಅಲ್ಲ.
ಹ್ಞೂ ಹ್ಞೂ ಹಾಂ ಹ್ಞೂ
ಬಟ್ ಏನಪ್ಪಾ ಅಂತಂದ್ರೆ ಕೆಲವೊಂದ್ಸತಿ ಇರು ಆಗುತ್ತೆ ಆ ತರ, it's like that, ಓಕೆನಾ?
ಕೆ ಸಿ ಸಿ ಕೆಲವೊಂದು ಸತಿ
ಅಂಡ್ ನೀವು ಅಂಡ್ ಏನ್ ಗೊತ್ತಾ, ನೀವು ಸುಮ್ಮನೆ ಜೋಕ್ ಜೋಕಲ್ಲಿ ನನ್ನ ಹತ್ರ ಮಾತಾಡ್ತೀರಾ, ಅವ್ರು ಅವರು ವ್ಯೂವರ್ಸ್ ನೋಡೋರು ಅದನ್ನ ಫುಲ್ ಸೀರಿಯಸ್ ಆಗಿ ತಗೋತಾರೆ.
ಹ್ಞೂ ಸಿ ಇಲ್ಲಿ ಕೇಳಿಸ್ಕೊ, ಕೆಲವೊಂದು ಸತಿ ಮಿಸ್ ಆಗ ತಪ್ಪಿಲ್ಲ.
ನಾನು ಉಪ್ಪಿಟ್ಟು ಸೀದೋಗ್ತಾ ಇದೆ, ಬಾಯ್.
ಇಲ್ಲ. ಹ್ಞೂ
ನೀವು ಹೋಗ್ಲಿ ಯಾವತ್ತಾದ್ರೂ ನಂಗೆ ಅಪ್ರಿಶಿಯೇಟ್ ಮಾಡಿದೀರಾ, ಏನಾದ್ರೂ ಮಾಡಿದೀರಾ?
ಏನಂತ?
ಇಲ್ಲ. ನಾನ್ ನಾನು ಇದಲ್ಲ, ನಾನು ಫುಲ್ ಹಿಂಗ್ ಇಟ್ಕೊಂಡ್ರು ನೀವು ಅದನ್ನ ಇದು ಮಾಡಲ್ಲ.
ಹ್ಞೂ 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 ನೀನು ಇಕ್ಕು ಒಂದು ಎರಡು ಸತಿ ಹೇಳ್ತೀನಿ ಆಮೇಲೆ.
ಸೊ
ಇಲ್ಲ ಇಲ್ಲ, ಇಕ್ಕೊಂತಲೆ ಅವಾಗ ಅವಾಗ.
ಇವಾಗ
ಅದು ಸಿ ನಾನೇ ಗೊತ್ತಾ, ನೂರಲ್ಲಿ ನೀನು ಎರಡು ಸತಿ ಇಕ್ಕೊಂತೆ, ತೊಂಬತ್ತೆಂಟು ಸತಿ ಇಕ್ಕಲ್ಲ. ನಾನು ಅವ್ರು ಆ್ಯಕ್ಚುಲಿ ತುಂಬ ಜನ ಹೇಳಿದ್ದಾರೆ ಮೆಸೇಜಲ್ಲಿ, ಹಾಂ ಲಕ್ಷ್ಮಿ ಬೊಟ್ಟಿಗಳು ಆಚೆ ಕರ್ಕೊಂಡು ಹೋಗ್ಬೇಡಿ, ಆಮೇಲೆ ಅದು ಅಷ್ಟು ಚೆನ್ನಾಗಿರೋದು ಎಲ್ಲ ಮೇಲೆ ಟಾಪ್ ರೆಡಿ ಆಗ್ತಾರೆ, ಅದು ಕುಂಕುಮ ಇಕ್ಕೊಂಡಿಲ್ಲ ಅಂದರೆ ಚೆನ್ನಾಗಿ ಕಾಣಿಸಲ್ಲ.
ಏನಂತ ಸಿ ಚೆನ್ನಾಗಿ ಕಾಣಿಸಲ್ಲ, ನಾನು ಒಪ್ಕೋತೀನಿ ಸರಿನಾ. ಅಂಡ್ ಫ್ರೆಂಡ್ಸ್, ಅವತ್ ಮದ್ವೆ ಟೈಮಲ್ಲಿ ಇನ್ಫ್ಯಾಕ್ಟ್ ಎರಡ್ ಸತಿ ಏನಾಯ್ತು ಅಂದ್ರೆ, ನನಗೆ ಐಲೈನರ್ ಇಕ್ಕೋ ಬದಲಿ ಅದು ಸ್ಟಿಕ್ಕರ್ ಬರುತ್ತಲ್ಲ, ಗೋಲ್ಡನ್ ಕಲರ್ ಸ್ಟಿಕ್ಕರು, ಅದನ್ನ ನಂಗೆ ಹಾಕೊಳ್ಳೋಕೆ ತುಂಬಾನೇ ಇಷ್ಟ. ಇವಾಗಿಂದ ಅಲ್ಲ, ನಾನು ಕಾಲೇಜ್ ಡೇಸ್ ನಾನು ಅದನ್ನೇ ಹಾಕೋತಾ ಇದ್ದೆ. ಅದು ಬಿದ್ದೋಯ್ತು ಸರಿನಾ. ಸೊ ತುಂಬಾ ಜನ ಹಾಕೊಂಡಿಲ್ಲ ಹಾಕೊಂಡಿಲ್ಲ ಅಂತಾರೆ.
ಆ್ಯಕ್ಚುಲಿ ಲಕ್ಷ್ಮಿ ಬಿದ್ದೋಗ್ಲಿ ಅಂತ ಹಾಕೊಂಡು ಹೋಗೋದು ಅದನ್ನು ತಾನೇ.
ಆ ನಾನು ಹೇಳಲ್ವಾ, ಅದ್ ಯಾವ್ದೋ ಒಂದು ಗಾದೆ ಇದೆ, ಇವಾಗ ಹೇಳ್ತೀನಿ ಆ ಗಾದೆ ಸರಿಯಾ?
ಹೇಳಿ ಹೇಳು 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 ಗಾದೆ ಹೇಳು ಗಾದೆ.
ಬೇಡ ಬಿಡು,
ಸುಮ್ಮನೆ. ಹ್ಞೂ
ಬೇಡ ಬಿಡಪ್ಪ. ಗೈಸ್, ಉಪ್ಪಿಟ್ಟಿಗೆ ಕಡಲೆಬೇಳೆ ಅದು ಇದೆಲ್ಲ ಹಾಕ್ತಾರೆ, ಬಟ್ ನಾನು ಅವೆಲ್ಲ ಹಾಕಲ್ಲ, ಸಿಂಪಲ್ ಪ್ಲೇನ್ ಉಪ್ಪಿಟ್ಟು ಮಾಡ್ತಿರೋದು.
ಹ್ಞೂ ಹ್ಞೂ
ಇವಾಗ ಗ್ಯಾಸ್ ಆಫ್ ಮಾಡೋಣ, because ಕರ್ಬೇವು ಸೊಪ್ಪು ತಗೊಳ್ಳೋ ಅಷ್ಟರಲ್ಲಿ ಅದು ಸೀದೋಗ್ಬಿಡುತ್ತೆ. ಸೊ ಫ್ರೆಂಡ್ಸ್, ನಾನು ಲಡ್ಡು ಮಾಗೆ ಉಪ್ಪಿಟ್ಟು ಮಾಡ್ತಾ ಇರುವೆ.
ನಿಮ್ಮಮ್ಮ ಡ್ರಾಮಾ ಮಾಡುತ್ತಿರುವರು.
ಆ್ಯಂಡ್ ಏನ್ ಗೊತ್ತಾ, ನಾನು ಕ್ಯಾರೆಟ್, ಯಪ್ಪ ನಮ್ಮ ಮನೆ ಕ್ಯಾರೆಟ್ ಎಲ್ಲ ಸತ್ತೋಗೈತೆ ಫ್ರೆಂಡ್ಸ್, ನೋಡಿ ಪ್ರಾಣನೇ ಇಲ್ಲ ಇದಕ್ಕೆ, ಫುಲ್ ಒಂಥರ ಆಗ್ಬಿಟ್ಟೈತೆ, ಮೆತ್ತಗಾಗ್ಬಿಟ್ಟೈತೆ.
ಹ್ಞೂ
That's okay. So carrot ಹಾಗೂ ಟೊಮ್ಯಾಟೊನು. ಆ್ಯಂಡ್ ನೀವು ಇದೆಲ್ಲ ನೋಡ್ಬಿಟ್ಟು ಜಡ್ಜ್ ಮಾಡಬೇಡಿ, because ಇವತ್ತು ಆಂಟಿನೋ ಬಂದಿಲ್ಲ. ಆ್ಯಂಡ್ ಅವ್ರು ಬಂದಿಲ್ಲ ಅಂದರೆ ನಾನೇ ವಾಶ್ ಮಾಡ್ತೀನಿ. ಬಟ್ ಅದಕ್ಕಿಂತ ಮುಂಚೆ ಫಸ್ಟ್ ನಾನು ಲಡ್ಡು ಮಾಗೆ ತಿನ್ನಿಸ್ಬೇಕು.
ಅಂಡ್ ನಾನು ಏನೋ ಹೇಳ್ತಾ ಇದ್ದೆ, ಏನ್ ಗೊತ್ತಾ, ಈ ಕ್ಯಾರೆಟ್ ಇವಾಗ ನೀವು ಕ್ಯಾರೆಟ್ ತಗೋತೀರಲ್ಲ, ಸೊ ಕ್ಯಾರೆಟ್ನ ಕಟ್ ಮಾಡಿ ಹಾಕ್ತಿವಲ್ಲ, ಅದು ಕರೆಕ್ಟಾಗಿ ಫುಲ್ ಬೆಂದಿರಲ್ಲ, ತುಂಬಾನೇ ಗಟ್ಟಿ ಇರುತ್ತೆ.
ಹ್ಞೂ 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 ಹ್ಞೂ
ಲಡ್ಡು ಮಾಗೆ ಅಗ್ಯಕ್ಕೆಲ್ಲ ಕಷ್ಟ ಆಗುತ್ತೆ. ನಾನು ಏನ್ ಮಾಡ್ತೀನಿ ಅಂದ್ರೆ ಕ್ಯಾರೆಟ್ ನ ಕಟ್ ಮಾಡ್ಬಿಟ್ಟು ಹಾಕಲ್ಲ. If in case ನೀವು ಕಟ್ ಮಾಡ್ಬಿಟ್ಟು ಹಾಕ್ಬೇಕು ಅಂತಂದ್ರೆ ಕುಕ್ಕರ್ ಅಲ್ಲಿ ನೀವು ಒಂದ್ ಎರಡು ಮೂರು ವಿಷಲ್ ಬರಿಸ್ಬೇಕು. ಅಷ್ಟೊಂದು ಟೈಮ್ ಇಲ್ಲ ಅಂತ ಅಂದ್ರೆ ಬೆಸ್ಟ್ ಏನ್ ಗೊತ್ತಾ ಫ್ರೆಂಡ್ಸ್, ಈ ತರ ತುರಿಬೇಕು.
ಹ್ಞೂ ಹ್ಞೂ
ತುರಿದ್ರೆ ಅಲ್ಲ ಅದು ಚೆನ್ನಾಗಿ ಫುಲ್ ಸಾಫ್ಟ್ ಆಗುತ್ತೆ, ಹಾಗೂ ಕ್ಯಾರೆಟ್ ವೇಸ್ಟ್ ಆಗಲ್ಲ.
ಇರೋ ಅಯ್ಯೋ ಇರಪ್ಪ. ಹ್ಞೂ
ಮಕ್ಕಳು ಉಪ್ಪಿಟ್ಟು ಜೊತೆನೆ ತಿನ್ಬಿಡ್ತಾರೆ. ಇವಾಗ ಬರೀ ಕ್ಯಾರೆಟ್ ಕಟ್ ಮಾಡ್ಬಿಟ್ಟು ಕೊಟ್ರೆ ಅವ್ರು ಕ್ಯಾರೆಟ್ ನ ಉಗಿದ್ ಬಿಡ್ತಾರೆ, ಬರೀ ಉಪ್ಪಿಟ್ಟು ತಿನ್ಕೋತಾರೆ, ಆ ತರ ಆಗುತ್ತೆ.
ಹ್ಞೂ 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 ಹ್ಞೂ
ಸೊ ಫುಲ್ ತುರಿದ್ ಬಿಟ್ರೆ ಅವ್ರಿಗೆ ಆಪ್ಷನ್ನೇ ಇಲ್ಲ. ಹೆಂಗೆ?
ನಿನ್ನ ನಿನ್ನ ಯೂಟ್ಯೂಬರ್ಸು ಯೂಟ್ಯೂಬ್ ಚ ಇದು ಸಬ್ಸ್ಕ್ರೈಬರ್ಸ್ ಇದ್ದಾರಲ್ಲ, ಹಾಂ, ಇಷ್ಟು ವರ್ಷ ನೋಡಿದಲ್ಲಿ ಫಸ್ಟ್ ಒಳ್ಳೆ ಟಾಪಿಕ್ ಹೇಳಿದ ಒಂದೇ ನೀನು.
ಹೌದು, ಆಯ್ತು ಬಿಡಪ್ಪ ತಂದೆ.
ಹ್ಞೂ ಬಿಡಪ್ಪ ತಂದೆ. ಆ ಸೆಟಪ್ ಯಾರು ಯೂಸ್ ಮಾಡ್ತಾ ಇಲ್ವಾ ಅಲ್ಲಿರೋದು?
ಯಾವುದು ನೀವು ಅವತ್ತು ಹೇಳಿದ್ರಲ್ಲ ಅದು ನಂದು, ನಾನು ಯಾರು ಯೂಸ್ ಮಾಡಬಾರ್ದು ಅಂತ, ಅದಕ್ಕೆ ನಂದು ಯೂಸ್ ಮಾಡ್ತಾ ಇಲ್ಲ.
ಹ್ಞೂ
ಅಥವಾ ಅವಳು ತಗೋ ಅಷ್ಟೊಂದು ಎಸ್ಕೇಪ್ ಮಾಡಿರೋಳು ಅವಳು.
ಇದನ್ನೇ ಯಾವಾಗ ಹೇಳ್ದೆ ನಾನು? ನಾನು ನಮ್ಮನೆ ಹೇಳ್ದೆ ನಾನು ಇದು.
ನೀವು ಇದೇ ಹೇಳಿದ್ದು,
ಏಯ್, ಈ ನೀ ಕಾಮಿಡಿ ಏನಂದರೆ ನಿಮ್ಮನೆಗೆ ಬಂದು ನಂದು ಅಂತ ಹೇಳೋಕ್ಕಾಗತ್ತಾ? ಲೂಸಾ ನೀನು? ಹಾಂ
ನೀವು ಹೇಳಿದ್ರಿ.
ಹಾಂ ಹಾಂ ಏನಂತಮ್ಮ? ಅಮ್ಮ ಲಕ್ಷ್ಮಮ್ಮ, ಟೈಮ್ ಆಯ್ತಮ್ಮ.
ಓಕೆ ಗೈಸ್, ಸೊ ನೋಡ್ಬೋದು ಫೈನಲಿ ರೆಡಿ. ಅಂದರೆ ಸ್ನಾನ ಮಾಡಿ ಫ್ರೆಶ್ ಆಗಿದ್ದೀನಿ, ಮುಖಕ್ಕೆ ಏನೂ ಹಚ್ಕೊಂಡಿಲ್ಲ ನಿಜವಾಗ್ಲೂ.
ನಿಜ ಹೇಳು, ಇಷ್ಟೊಂದು ಮುಕ್ಕಾಲು ಗಂಟೆ ಮೇಕಪ್ ಮಾಡ್ಕೊಂತ ಇದ್ದೆ.
ಲಿಪ್ಸ್ಟಿಕ್ಕು ರೀ, ಲಿಪ್ಸ್ಟಿಕ್ಕು ಮತ್ತು ಇದು ಸ್ಟಿಕ್ಕರ್ ಅಷ್ಟೇ ನಾನು ಹಾಕಿರೋದು.
ಏಯ್
ಲಿಪ್ಸ್ಟಿಕ್ ಅಲ್ಲ, ಇದು lip balm by the way. Okay guys, so ನಾನು ಫೈನಲಿ ರೆಡಿ ಆಗಿದ್ದೀನಿ. ಇವಾಗ ನಾವು ಅಕ್ಕ ಮನೆಗೆ ಹೋಗಬೇಕು. ಬಟ್ ಅದಕ್ಕಿಂತ ಮುಂಚೆ ಲಡ್ಡು ನಾನು ಹೇಳೋದು ಬರ್ಬಿಟ್ನಲ್ಲ, ಇವತ್ತು ಒಂದು ಗೈಸ್ ನಾವು ಸಿಂಬಾಗೆ ಒಂದು ಸ್ಪೆಷಲ್ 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 ಗಿಫ್ಟ್ನ ಕೊಡ್ತಾ ಇದ್ದೀವಿ, surprise ಕೊಡ್ತಾ ಇದ್ದೀವಿ. ಇನ್ಫ್ಯಾಕ್ಟ್ ಗಿಫ್ಟ್ ಅಲ್ಲಿ ಒಂಥರ ದೊಡ್ಡ surprise ಅಂತಾನೆ ಹೇಳ್ಬೋದು ರೀ.
ಹ್ಞೂ
Let me switch on the light. Tongue tongue.
ಈ ಈ ಥರ ಆ್ಯಕ್ಸೆಂಟ್ ಯೂಸ್ ಮಾಡಬೇಡ.
ಏ ನೀನು ಸುಮ್ಮನೆ ಇರ್ತಂದೆ ನೀನು.
ನೋಡು ನೋಡ್ರೆ ಫಸ್ಟ್ ಹಿಂಗೆ ಮಾತಾಡ.
ಆಯ್ತು ಬೇಡ ಬಿಡು. ಓಕೆ, ಸೊ ಲಡ್ಡು ಮಾ ಹೌ ಲಡ್ಡು ಮಾ ಅಂತ ಇದೀನಿ.
ಹ್ಞೂ ಹಾಂ ಹ್ಞೂ
ಸೊ ಸಿಂಬಾಗೆ ಇವತ್ತು surprise ಕೊಡ್ತಾ ಇದ್ದೀವಿ.
ಹ್ಞೂ ಹೌದು,
ಆ surprise ಏನು ಅಂತ ಹೇಳ್ತೀರಾ ಅಥವಾ ಆಮೇಲೆ ಡಿಸ್ಕ್ಲೋಸ್ ಮಾಡೋದಾ?
ನೀನು ಹೇಳು, ನೀ ನೀನು ತಾನೇ ವಿಡಿಯೋ ಮಾಡ್ತಾ ಇರೋದು. ಹಾಂ, ಹೇಳ್ಬಿಡ್ಲಾ?
ನೀನು ಚಂದ ಚಂದ ಮಾತಾಡಿ, ಈ ಥರ ಡಬ್ಬ ಡಬ್ಬ ಥರ ಮಾತಾಡಿ ಗುದ್ದು ಬಿಡ್ತೀನಿ ನಾನು. ಈ ಥರ ಕೇಳಿದಾಗ ಇಲ್ಲ ಲಕ್ಷ್ಮಿ ನಾವು ಆಮೇಲೆ surprise ಕೊಡೋಣ ಈ ಥರ ಹೇಳಬೇಕು.
ಅಯ್ಯೋ ನಿನ್ನ
ಮತ್ತೆ ಕೇಳ್ತೀನಿ, ಮತ್ತೆ ಹೇಳಿ ರೀ. surprise ಇವಾಗ
ಹೇಳು ಹೇಳು ಹೇಳಿ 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 ಇವಾಗ
surprise ಇವಾಗ ನಾವು ಹೇಳ್ಬಿಡೋದ ಅಥವಾ ಆಮೇಲೆ ಡಿಸ್ಕ್ಲೋಸ್ ಮಾಡೋದ?
ಮತ್ತೆ ಹೇಳ್ತಾ ಇದ್ದೇನೆ, ವಿಡಿಯೋ ಮಾಡ್ತಾ ಇರೋದು ನೀನು.
ಗೈಸ್ ಏನಂತ ನಾನು ಹೇಳ್ಬಿಡ್ತೀನಿ, ನನ್ನ surprise ಏನಂತ. ಗೈಸ್ ಏನಪ್ಪ ಅಂತ ಅಂದರೆ ಲಡ್ಡು ಮಾಗೆ ನಮ್ಗೊಂದು ಬೇಕಿತ್ತು ಆ್ಯಕ್ಚುಲಿ. ಲಡ್ಡು ಮಾಗೆ ಒಂದು ಸೈಕಲ್ ಬೇಕಿತ್ತು ಗೈಸ್. ಲೈಕ್ ಅವ್ನಿಗೆ ಫಸ್ಟ್ ಇಯರ್ ಬರ್ಡೇಗೆ ನಮ್ಮ ಅಣ್ಣ ಹಾಗೂ ಅಕ್ಕ ಎಲ್ಲ ಸೈಕಲ್ನ ಗಿಫ್ಟ್ ಮಾಡಿದ್ದು. ನಿಮ್ಗೆ ಗೊತ್ತೇ ಇದೆ, ನೀವು ನೋಡಿರ್ತೀರ ಆ ಸೈಕಲ್ನ. ಆ ಸೈಕಲನ್ನು ಹಂಡ್ರೆಡ್ ಅಲ್ಲ ಟೂ ಹಂಡ್ರೆಡ್ ಪರ್ಸೆಂಟ್ ಅಷ್ಟು ಫುಲ್ ಯೂಸ್ ಮಾಡಿ ಫುಲ್ ಅದ್ರ ಇದು ಮಾಡಿಬಿಟ್ಟಿದ್ದಾನೆ ಇವಾಗ ಆ ಸೈಕಲ್ ಪಾಪ. ಅದಕ್ಕೆ I S ಮುಗ್ದೋಯ್ತು ಅನ್ಕೋತೀನಿ.
ಏಯ್. ಸೊ ಅದಕ್ಕೆ ಒಂದು ಸೈಕಲ್ ಬುಕ್ ಮಾಡಬೇಕು ಅರುಣ್ ಅವರೇ ಅಂತ ಹೇಳಿದೆ ನಾನು. ಅರುಣ್ ಅವರು ಲಡ್ಡುಗೆ ಸೈಕಲ್ ಬುಕ್ ಮಾಡಬೇಕಾ, ಸಿಂಬಾಗ್ ಸೈಕಲ್ ಬುಕ್ ಮಾಡಬೇಕಾ? ಇನ್ನೂ ಲಡ್ಡುಗೆ ಆಲ್ಮೋಸ್ಟ್ ಒಂದು ವಾರ ಹತ್ತು ದಿವಸ ಆಯಿತು ಹೇಳಿ, ಬಟ್ ಇನ್ನೂ ಬುಕ್ ಮಾಡಿಲ್ಲ. ಸಿಂಬಾಗ್ ಬುಕ್ ಮಾಡಿದ್ದಾರೆ. ಸೊ ಅದಕ್ಕೆ ಆಯಿತು ಗಿಫ್ಟ್ ಮಾಡೋಣ ಅಂತ ಇದ್ದೀವಿ ಗೈಸ್. ಆ್ಯಂಡ್ ನಮ್ಮ ಲಡ್ಡು ಮಾಡಿ ಇವತ್ತು ಎಷ್ಟು ಹ್ಯಾಂಡ್ಸಮ್ ಆಗಿ ಕಾಣಿಸ್ತಾವನೇ ನನ್ನ ಹ್ಯಾಂಡ್ಸಿ ರೀ. ನನ್ನ ಹತ್ರ ಗ್ರೇಟ್ ಟಿ ಶರ್ಟ್ ಇದೆ, ಹಾಕೊಳ್ಳ?
ಅಯ್ಯೋ ನಡಿಯಮ್ಮ, ಟೈಮ್ ಆಯ್ತಲ್ಲಿ.
ಟ್ವಿನ್ನಿಂಗ್ ಮಾಡ್ಬೋದು ರೀ. ಇರು ಲಡ್ಡು ಮಾ, ಇಲ್ಲ ಲಡ್ಡು, ಹಾಯ್ ಹೇಳು.
ಬೇಡ ಬೇಡ.
ಹಾಯ್. ಉಮ್ಮ ಕೊಡ ಮಗಿ, ಉಮ್ಮ ಉಮ್ಮ ಕೊಡು, ಏ ಉಮ್ಮ ಕೊಡು ನನ್ನ ಕೃಷ್ಣ. ಓಕೆ ಗೈಸ್, ಬನ್ನಿ ಹೋಗ್ತೀನಿ, ಆಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಲೈಟ್ಸ್ ಎಲ್ಲ ಆಫ್ ಮಾಡೋಣ. ಹ್ಞೂ ಇನ್ನೇನು ನೀವು ಕಟ್ತೀರಾ ಕರೆಂಟ್ ಬಿಲ್ಲು?
ಯಾಕೆ ಆನಂದ ಕರೆಂಟ್ ಬರುತ್ತಾ? ಇಲ್ಲ ನೀನು ಕಟ್ತೀಯಾ?
ಹ್ಞೂ, ನಾನು ನಮ್ಮ ಮನೆ ಕರೆಂಟ್ ಬಿಲ್ ನಾನು ಕಟ್ಟಿದ್ದೀನಿಪ್ಪ. ಓಕೆ ಗೈಸ್, ಸೊ ನಾವು ಅಕ್ಕ ಮನೆಗೆ ಬಂದ್ವಿ. ಓ ಮೈ ಗಾಡ್, ಎಷ್ಟು ಸಖತ್ತಾಗಿ ಕಾಣಿಸ್ತಾ ಇದೆ ನೋಡಿ. ನಾನಲ್ಲ, I mean the background. And ನಾನು ಇಲ್ಲಿ ಊಟ ಊಟ ಅಂತಂದರೆ ನನಗೆ ಇವತ್ತು ನಾನು ತಿನ್ನಬೇಕು ಅಂತ ತುಂಬಾ ಆಸೆ ಇತ್ತು. ವರ್ಕ್ ಆಗ್ತಾ ಇಲ್ವಾ ರೀ? ಹಾಂ, ನನಗೆ ನಾನು ತಿನ್ನಬೇಕು ಅಂತ ಆಸೆ ಇತ್ತು, ಬಟ್ ಹಾಂ ನಾನು ತಗೊಂಡೆ. ಬಟ್ ಏನಪ್ಪ ಅಂದರೆ ಅಕ್ಕ ಮನೆ ಲಿಫ್ಟ್ ವರ್ಕ್ ಆಗ್ತಾ ಇಲ್ಲ. ಇವಾಗ ಮೂರು ಫ್ಲೋರ್ ತನಕನೂ ಹತ್ತೋಗ್ಬೇಕು ಗೈಸ್. ನಾನು ಮಶ್ರೂಮ್ ಕರಿ, ಪನ್ನೀರ್ ಕೊಲ್ಹಾಪುರಿ, ರೈಸ್ ಅಕ್ಕ ಮಾಡಿರ್ತಾಳೆ ಮನೇಲಿ, ಸೊ then ಬೇಡ. Butter naan. And Arun friends gift ತಗೊಂಡು ಹೋಗ್ತಾರೆ ನೋಡಿ ನೋಡಿ.
ಅಣ್ಣ ಅಣ್ಣನು ಇಲ್ಲ ನೋಡಿ, ಇಲ್ಲ ನೋಡಿ, ಇವ್ನು ನೋಡು, ಇವ್ನು ನೋಡು, ಇವ್ನು ನೋಡು. ಅಯ್ಯೋ ಅಯ್ಯೋ ಅಯ್ಯೋ.
ಹೌದಾ? ಹಂಗಾರೆ ನಾವು ಹೋಗ್ಲಾ?
We want to.
You want us Simbu?
I put sand, sand, colorful rocks, and some spider leaves.
ಏ ಅದೇ Is it ಮಗ್ನೆ?
Every
That is there ಉಂಡಿ ಮಗ್ನೆ.
ಈ ಲಕ್ಷಿ
that is it.
Wow, nice.
That's how the spider swim.
ಅಣ್ಣಮ್ಮ ಅಮ್ಮ ಇಲ್ಲೇ, ಅಗಸ್ತ್ಯ ಅಮ್ಮ ಇಲ್ಲೇ.
ಅಮ್ಮ
ಕಾಲ್ ಮಾಡ್ದೆ ಮತ್ತೆ ಬರಲ್ಲ ಅಂದೆ ಸುಳ್ಳಿ.
ನೀನು ಬಾ ಪರವಾಗಿಲ್ಲ ಅಂತಂದ.
ನೀನು ಕೆಲಸ ಮಾಡ್ತಾ ಇದೀನಿ ಅಂತಂದಲ್ಲ, ಸರಿ ಆಯ್ತು ಬಿಡು, ತೆಗೆ ಕೆಲಸ ಮಾಡ್ತಾಳೆ ಅನ್ಕೊಂಡು ಸುಮ್ಮನೆ.
ಏನೇ ಬರೀ ಶಾಪಿಂಗೇ ಮಾಡುವಕ್ಕ. ಇನ್ಯಾವ ಡ್ರೆಸ್ ತಗೋತಿದ್ಯಾ?
ಮತ್ತೆ ಅನ್ನ ಜಾಸ್ತಿ ಇರ್ತೀನಲ್ಲ.
ಇಲ್ಲ, ನಾನು ನಾನ್ ತಂದಿದ್ದೀನಿ. ನಾನು ಮತ್ತೆ ಕೊಲ್ಹಾಪುರಿ ಮಶ್ರೂಮ್ ಬಿರಿಯಾನಿ ತರಬೇಕಿತ್ತು ಆಕ್ಚುಲಿ.
ನಾನು ಆಕ್ಚುಲಿ ಮಮ್ಮಿ ನನಗೆ ಬೆಳಗ್ಗೆ ಹೇಳ್ತು ಅವ್ರು ಬರ್ತಾರೆ ಅನ್ಸುತ್ತೆ ಅಂತ. ಸರಿ ಬರ್ಲಿ ಬಿಡು ಮಮ್ಮಿ, ಚಿಕನ್ ತಗೊಂಡ್ಬಂದು ಚಿಕನ್ ಮಾಡ್ತೀನಿ ಅಂತ.
ನಾನ್ ಬರ್ತಾ ನಂಗೆ ಮಟನ್ ತಿನ್ಬೇಕು ಅಂತ ಅಷ್ಟು ಕ್ರೇವಿಂಗ್ಸ್ ಆಗ್ತೈತೆ. ಇವಾಗ ಬರ್ತಾ ಮಟನ್ ತಗೋಬೇಕು ಅಂತ ಅರುಣ್ ನಾನು ಅನ್ಕೊಂಡ್ವಿ. ತಂದಿ ಮಾಡೋ ಅಷ್ಟೇ ಲೇಟ್ ಆಗುತ್ತೆ ಬೇಡ ಅಂತ ಅನ್ಕೊಂಡು ಸರಿ ಬಿರಿಯಾನಿಗೆ ಹೋಗೋಣ ಅಂತ ಅನ್ಕೊಂಡ್ವಿ, ಅಲ್ಲೋಗ್ಬಿಟ್ಟು ತಿನ್ನೋಣ ಅಂತ. ಇವಾಗ ನಿಂಗೆ ಕರ್ದಿ ನೀನು ಎಳ್ಕೊಂಡ್ ಬಂದಿ ಬೇಡ ಅನ್ಕೊಂಡು ಹೋಗ್ಬಿಟ್ಟು ನಾನು.
ಸ್ವಲ್ಪ ನೀರು ಕೊಡು ಅರುಣ್ಗೆ, ಇದೊಂಚೂರು ತೊಳ್ದ್ಬಿಡ್ ಬರ್ತೀನಿ.
Lakshith, how was surprise? Lakshith and Laddu, Simba Simba ನನ್ನ ಜೊತೆ ಮಾತಾಡ್ತೀನಿ ನೀನು. ಮೂತಿ ತೋರ್ಸು. ಏಯ್ ಏಯ್ ಗಬ್ಬು ಮೂತಿ.
ಕತ್ತಿ ಕೊಡು, ಕತ್ರಿ ಕತ್ರಿ.
ನೀರ್ ಕೊಟ್ಟ. ಓಕೆ ಗೈಸ್, ಸೊ ಫೈನಲಿ ಏ ಅಕ್ಕ ಬಾರೆ ಒಂದ್ ನಿಮಿಷ. What is this? ಯಾರಿಗೋಸ್ಕರ ಇದು? And for you also ಮಗ್ನೆ, ನೀನು ಕೂಡ ಇದ್ರಲ್ಲಿ ಆಟ ಆಡು, ಓಕೆ?
Hey, I have a cycle already.
ಏನಿದು Simba?
Oh,
ಏನಿದು ಮಗನೇ?
ಇರೋ ಇರೋ ಇರೋ
I didn't, I didn't know you got a cycle from baby. And this is cool.
This is cool.
Wow. I got this.
Simba, ಯಾರ್ದಿದು? ನಿಂದ? ಯಾರ್ ತಗೊಂಡ್ಬಂದ್ರು?
ನಿಂದಲ್ಲ ಸಿಂಬ ಇದು, ನಿಂದಲ್ಲ ಇದು, ಲಡ್ಡುದು,
ಕೊಡ, ಫಿಟ್ ಮಾಡೋಣ ಕೊಡ, ಫಿಟ್ ಮಾಡೋಣ ಕೊಡೋ ಇಲ್ಲಿ.
ಇದು
ಸಿಂಬ, ಯಾರ್ ತಗೊಂಡ್ಬಂದ್ರು?
ಲಕ್ಷಿತದು.
ನಂದಲ್ಲ, ಸಿಂಬದು.
ಓ, ಇವ್ ನೋಡಿಲ್ಲ, ಇವ್ರು ವಾವ್ ಅಂತ ಇರೋದು.
ನಂದು ಇನ್ನೊಂದು ದೊಡ್ಡದು.
ಇರೋ, ಫಿಟ್ ಮಾಡ್ತೀನಿ ಸಿಂಬಾ, ಫಿಟ್ ಮಾಡ್ತೀನಿ ಇರೋ.
ಓಕೆ ಮಗ್ನೆ.
ಸಿಂಬ, ಯಾರ್ ತಗೊಂಡ್ಬಂದ್ರು?
ಸೈಕಲ್ ಬಿಲ್ಡ್ ಮಾಡೋಣ.
ನಾನು ಆಕ್ಚುಲಿ ನಂಗೆ ಏನ್ ಗೊತ್ತಾ ಮೈಂಡಲ್ಲಿ ಸೈಕಲ್ನ ಫಿಟ್ ಮಾಡಿಬಿಟ್ಟು ಡಿಕ್ಕಿಲ್ ಹಾಕಿ ಫುಲ್ ಬಲೂನ್ಸ್ ಎಲ್ಲ ಹಾಕಿ ಆ ಥರ ವೈಬ್ ಕೊಡೋಣ ಅಂತ ನನ್ಗಿತ್ತು.
ನಿಜ ಹೇಳಿ ಇವಾಗ.
ನಿಜ, I swear on god, ನಂಗೆ ಮೈಂಡಲ್ಲಿ ಹಂಗೆ ಇತ್ತು ರೀ. ಈ ಅಪ್ಪ ಅರ್ಜೆಂಟ್ ಮಾಡ್ಬಿಟ್ರು, ಅರ್ಜೆಂಟ್ ಆಗ್ತದೆ, ಲೇಟ್ ಆಗ್ತದೆ, ಲೇಟ್ ಆಗ್ತದೆ ಅಂತ.
ಸೈಕಲ್ ಫಿಟ್ ಮಾಡೋದು, ಫಿಟ್ ಮಾಡೋದು ಬೇಡವಾ? ಇರೋ ಒಂದು ನಿಮಿಷ.
Acho,
ನೋಡಿಲ್ಲ,
ಸ್ಟಾರ್ಟಿಂಗ್ ಯಾವ ಗೊತ್ತಾಕ ನೋಡಿ, ಇದು ಸೈಕಲು, ಇದು ಬೈಕ್ ಬರುತ್ತಲ್ಲ, ತುಂಬಾ ಚೆನ್ನಾಗಿತ್ತು.
Acho, come.
ಅದಕ್ಕಿಂತ ಕಡಿಮೆ ಪ್ರೈಸ್ ಅದು ಆಕ್ಚುಲಿ. ಬಟ್ ರಿವ್ಯೂಸ್ ತುಂಬಾ ಕೆಟ್ಟದಾಗಿದೆ, ಚೆನ್ನಾಗಿಲ್ಲ ರಿವ್ಯೂಸು.
ಹಾ
ಅದಕ್ಕೆ ಬೇಬಿ ಹಗ್ಗಲ್ಲಿ ಬೇರೆ ಡಿಸೈನೇ ಇಲ್ಲ,
Appa,
ಹಾ
ಬೇಬಿ ಹಗ್ಗೆ ಇರಲಿ. ಇವಂದು ಬೇಬಿ ಹಗ್ಗೆ ಅಲ್ವಾ ಅದು?
ಇಲ್ಲ ಇಲ್ಲ, ಹಾ ಬೇಬಿ ಹಾಕು, ಅದು ಬೇಬಿ.
ಮನೇಲಿ ಇರೋದು ಇರೋದು ಬೇಬಿ ಹಗ್ಗು, ಅದು ಕ್ವಾಲಿಟಿ ತುಂಬಾ ಚೆನ್ನಾಗೈತಲ್ಲ,
ಹಾ.
I'm trying to go cycling.
ಅದಕ್ಕೇನೆ. S ಮಗ್ನೆ, will go, not ನಾವ್.
Acho,
Lakshith I D card ಬಿಚ್ಚಿಲ್ಲ, uniform ಬಿಚ್ಚಿಲ್ಲ, ಏನಿದು?
Acho, ಸುಮ್ಮನೆ
ಊಟ ಮಾಡಬಾರೋ, ಅಚ್ಚು ತಂದೈತ್ ನಿಂಗೋಸ್ಕರ.
Acho, I go.
What is this?
Acho,
ಊಟ ಮಾಡೋಗುವಂತೆ ಬಾ ಬಾ ಮಗ್ನೆ.
I come back first.
ಕೊಡಮ್ಮ, ಕೊಡಿಲ್ಲ ಕೊಡಿಲ್ಲ, ಏ ಕೊಡಲ್ಲಿ, ಅದು ಕೊಡೋ ಇಲ್ಲಿ.
ಲಡ್ ಸಿಂಬ ಏನಮ್ಮ ಇದು? ಗಾಲ್ ಏನಮ್ಮ? ಟಾಯರಾ? ಸಿಂಬ ಲಡ್ಡು ಏನಿದು ಮಗ್ನೆ? ಬೂನಾ? ಡ್ರೂನಾ? ಡ್ರೂ. ಆಯ್ತು, ಆಟಾಡಿ ರೀ. ನಾನು ನಿಮ್ಗೆ ಓಪನ್ ಮಾಡು ಅಂತ ಅನ್ನ. ಲಡ್ಡು ಕೊಡು ಮಗ್ನೆ ಅಪ್ಪಗೆ. ಲಡ್ಡು ಕೊಡು. ನಿಂಗ್ ಸೈಕಲ್ ಇನ್ನೊಂದು ತರೋಣ ಬಾ, ಕೊಡಿದು ಅಣ್ಣಂದಿದು ಕೊಡು.
ಅಣ್ಣ ಕೊಡೋ ಇಲ್ಲಿ.
ಬಿಕ್ಕಳಿಸ್ತಾ ನೀರು ಕೊಡಿಸ್ತೀನಿ. ಬೇ ಬೇರೆ ಫಿಟ್ ಮಾಡ್ರಿ ಹೋಗ್ಲಿ.
ಏ ಇರತ್ತೆ, ಅದೊಂದು ಪಾರ್ಟ್ ಫಿಟ್ ಮಾಡಕ್ಕೆ
ಅಲ್ಲ, ಇವೆಲ್ಲ ಫಿಟ್ ಮಾಡಿ ನೋಡಿ, ಸೀಟು ಅದೆಲ್ಲ ಫಿಟ್ ಮಾಡಿ.
ಎಷ್ಟೋ ಫಿಟ್ ಮಾಡೋದು ಅದೊಂದು ಇದು ಕುಣ್ಸಕ್ ಬೇಕು ನಾನು ಫಸ್ಟ್ ಇಲ್ಲಿ ಲೆವೆಲ್ಗೆ.
ಓ ಓ
ಅಡಮ ಕೊಡಮ್ಮ ಇಲ್ಲಿ, ಬೇಗ ಬೇಗ ಕಮ್ ಕಮ್. ಸೊ
ಅಯ್ಯೋ, ಸಿಟ್ಟು ನೋಡು ಸಿಟ್ಟ.
ಏ ಹಂಗೆ ಮಾಡಬಾರ್ದು.
ಇಸ್ಕೋ ಹೋಗ್ಲಿ, ಇಸ್ಕೋ.
ಇರೋ ಫಿಟ್ ಮಾಡ.
ಬಿಡ್ರಿ ತಗಿ, ಬೇರೆ ಫಿಟ್ ಮಾಡ್ರಿ ರೀ.
ಏನು ಬೇಕು ನೀನೇ ನೀನೇ ಬಿಡ ತಿಕ್ಲು ಬಿಡೋ ಥರ ಆಡ್ತಾ ಇದೆಯಾ?
ಇಷ್ಟೊಂಥರ ಇದೆಯಲ್ಲ ಇವೆಲ್ಲ ಫಿಟ್. ತಗೋ ಜೀ ಕುಡಿ ಹೋಗ್ಲಿ.
Mama, Abba,
ಅಪ್ಪಂಗೆ ಹೊಡಿಯೋಣ, ಸುಮ್ಮನಿರು, ಅಪ್ಪಂಗೆ ಹೊಡಿಯೋಣ. ಅಪ್ಪ ಏನ್ ಮಾಡ್ತು ಮಗ್ನೆ?
Abba, Abba,
ಅಪ್ಪ ಗೋನು.
Abba.
ಏನ
Kada, kada. Abba,
ಏನಪ್ಪ
itu.
ಅವ್ರು ಬಾಡಲ್ಲ ಇರಮ್ಮ. ಹಾಂ ಇನ್ನೊಂದಿಲ್ಲ ಸೋಲಾಯ್ತು. ಓಕೆ,
ಕ್ವಾಲಿಟಿ ಚೆನ್ನಾಗಿದೆಯಾ ರೀ?
ಬಾಡಿ ಚೆನ್ನಾಗಿದೆ. ಇದು ಫಿಟ್ಟಿಂಗ್ ಹೆಂಗೆ ಮಾಡೋದು? ಅದೊಂಥರ ಡಿಫ್ರೆಂಟ್ ಆಗಿದೆ, ಇನ್ನೊಂದು ಡಿಫ್ರೆಂಟ್ ಆಗಿದೆ.
Di, Abba, Abba.
ಅಪ್ಪ ಮಾತಾಡ್ಸಲ್ಲ ನಿನ್ ಜೊತೆ ಇವಾಗ ಲಡ್ಡು.
ಇರೋ ಒಂದು ನಿಮಿಷ ಕೊಡ ಮೇಲೆ ಅದನ್ನ.
ರೀ, ಅದ್ರೊಳಗೆ ಒಂದು ಬುಕ್ ಕೊಟ್ಟಿರ್ತಾರ್ರೀ.
ಏನೋ ಗೊತ್ತಿಲ್ಲ.
ಲಡ್ಡು ಕೊಡಮ್ಮ ಅದು. ನಿಂಗೆ ಇನ್ನೊಂದು ರೂಮ್ ಕೊಡ್ತೀನಿ ಬಾ. ಏ ನಿಂಗೆ ಬೇರೆ ರೂಮ್. ಸಿಂಬಾ, ಸಿಂಬು ತಮ್ಮ ಹತ್ರ ಇಸ್ಕೋ ಅದು. ಪ್ರೀತಿಯಿಂದ ಇಸ್ಕೋ ತಮ್ಮ ಹತ್ರ.
ಇರೋ ಆಯ್ತಿರೋ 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 ನೋಡ್ ಬಂತು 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 ಬಂತ.
ರೀ ಕೊಡ್ರಿ ಹೋಗ್ಲಿ, ಒಂದ್ ಎರಡು ನಿಮಿಷ ಹೋಗ್ಲಿ ಆಟ ಆಡ್ಲಿ.
ನೀನು ಓಡ್ಸಿ ಅಂದಿರೋ ಇವನು ಹೆಂಗ್ ಕೂತವನು. ಏಯ್ ನಿನಗೆ ಓವರ್ ಅನ್ಸಿಲ್ಲ ಸ್ವಲ್ಪ? ಹಲೋ ಬಾಸ್, ನಿಂಗೆ ಓವರ್ ಅನ್ಸಿಲ್ಲ ಇದು? ನೀನ್ ಯಾವ ನೀನ್ ಯಾವ ಇದು ಲಾಜಿಕಲ್ಲಿ ನೀನ್ ಗೆದ್ದ್ಯಾ ನೀನು?
ಅರುಣ್ ಹೇಳ್ತವ್ರೆ ಅಕ್ಕ, ಸಿಂಬಾ ಪೇರೆಂಟ್ಸ್ ಟೀಚರ್ಸ್ ಮೀಟಿಂಗ್ ಅಲ್ಲಿ ಅವ್ರು ಹೋಗ್ತಾರಂತೆ.
ಇರೋ ಆಯ್ತು ತಗೋ,
ಲಕ್ಷಿ ಚಪ್ಪಲಿ
ತೆಗಿತೀನಿ ಇರೋ, ತೆಗಿತೀನಿ, ತೆಗೆದು ಕೊಡ್ತೀನಿ. ಇರೋ ಇರೋ ಕೊಟ್ಟೆ ಇರೋ ಕೊಟ್ಟೆ ಇರೋ ಕೊಟ್ಟೆ ಇರೋ.
ತಗೋ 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 ತಗೋ.
ಓಕೆ ಗೈಸ್, ರೀ ಸೈಕಲ್ ಕುಳ್ಳ ಆಯ್ತಾ ರೀ?
ಸಿಂಬು ಕುಳ್ಳ ಐತನಾ?
ಸಿಂಬು ಸೈಕಲ್ ಹೌದಂತೆ.
ನಿನಗೇನು ಅರ್ಥ ಆಯ್ತು ನಾನು ಕುಳ್ಳ ಅಂದ್ರೆ?
ಸಿಂಬು ಸೈಕಲ್ ಕುಳ್ಳ ಆಯ್ತಾ ಮಗ್ನೆ? ಏನದು? ಕಲರ್ಫುಲ್ ಆಗಿ ಚೆನ್ನಾಗೈತೆ ರೀ.
ಹ್ಮ್ ಕೊಡಮ್ಮ ಸೀಟ್ ಕೊಡಮ್ಮ ಸಿಂಬು, ಸೀಟ್ ಕೊಡು, ಸೀಟ್ ಕೊಡು, ಸೀಟ್. ಹ್ಮ್
ತುಂಬ ಜನಕ್ಕೆ ಇಷ್ಟ ಆ್ಯಕ್ಚುಲಿ ಅರುಣ್ ಹಾಗೂ ಸಿಂಬಾದ ಜೋಡಿ. ನನಗೂ ಸಹ ಪರ್ಸ್ನಲಿ ತುಂಬಾ ಇಷ್ಟ ಆಗುತ್ತೆ. ಟಚ್ ತುಂಬಾ ಕ್ಯೂಟಾಗಿ ಮುದ್ದಾಗಿ ಕಾಣಿಸ್ತಾರೆ ಇವರಿಬ್ಬರು. ಆ್ಯಂಡ್ ತುಂಬಾ ನಂಗೆ ಇದು ಕೂಡ ಹೇಳ್ತೀರಾ, ಕಾಮೆಂಟ್ ಮಾಡಿ ಇವರಿಬ್ಬರದ್ದೇ ಒಂದು ಕಂಪ್ಲೀಟಾಗಿ ವ್ಲಾಗ್ ಶೂಟ್ ಮಾಡಿ ಇವರಿಬ್ಬರು ಹೇಗಿರ್ತಾರೆ, ಯಾವ ರೀತಿ ಟೈಮ್ ಸ್ಪೆಂಡ್ ಮಾಡ್ತಾರೆ ಅಂತ. ಅದು ಕೂಡ ಮಾಡೋಣ ಒಂದು ದಿವಸ ಫ್ರೆಂಡ್ಸ್. ಆ್ಯಂಡ್ ಇನ್ನೊಂದು ಏನು ಗೊತ್ತಾ, ಸೈಕಲು ನಾವು ಸಡನ್ನಾಗಿ ಸಿಂಬಾಗೆ ಬುಕ್ ಮಾಡಿದ್ದು. ಮಾಡಿ ಸಿಂಬಾಗೋಸ್ಕರ ಕೊಡಬೇಕು, ಸಿಂಬಾಗೆ ಅಂತ ಕೊಡ್ ಕೊಡಬೇಕು ಆ ಥರ ನಮ್ಮ ಮೈಂಡಲ್ಲಿ ಏನೂ ಇರಲಿಲ್ಲ. ನಾನು ಅರುಣ್ಗೆ ಹೇಳಿದೆ, ಲಡ್ಡುಗೊಂದು ಸೈಕಲ್ ತಗೋಬೇಕು ರೀ, ಒಂದು ಸೈಕಲ್ ತುಂಬಾ ಹಾಳಾಗಿದೆ ಆಲ್ರೆಡಿ, ಅದು ಓಡ್ಸೋಕ್ಕಾಗಲ್ಲ ಅಂತ. ಸರಿ ಆಯಿತು ಅಂತ ಹುಡುಕ್ತಾ ಇದ್ರೆ ಸ್ಕ್ರಾಲ್ ಮಾಡಬೇಕಾದ್ರೆ ಈ ಒಂದು ಸೈಕಲ್ ಸಿಕ್ತು. ಆ್ಯಂಡ್ ಈ ಸೈಕಲು ಸಿಂಬಾಗೆ ಚೆನ್ನಾಗಿ ಕಾಣಿಸುತ್ತೆ. ಲೈಕ್ ಆಬ್ವಿಯಸ್ಲಿ ಲಡ್ಡು ಈ ಥರ ಸೈಕಲ್ ಓಡ್ಸೋಕ್ಕಾಗಲ್ಲ, ಬಟ್ ಸಿಂಬಾ ಓಡಿಸ್ಬೋದು. ಅವ್ನಿಗೂ ಇನ್ಫ್ಯಾಕ್ಟ್ ಸೈಕಲ್ ಇಲ್ಲ, ಅವ್ನಿಗೂ ಒಂದು ಸೈಕಲ್ ತಗೋಬೇಕು ಅಂತ ಅವ್ರ ಮೈಂಡಿಗೆ ಬಂತು. ಆ್ಯಂಡ್ ಸಿಂಬಾಗೆ ಆರ್ಡರ್ ಮಾಡಿದ್ದು. ಇನ್ನು ಲಡ್ಡುಗೆ ಮಾಡಿಲ್ಲ ಇನ್ಫ್ಯಾಕ್ಟ್ ಆರ್ಡರ್, ನಿಜ ಹೇಳಬೇಕು ಅಂದರೆ ಇವಾಗ ಅವ್ನಿಗೆ ಹುಡ್ಕೊಂಡು ನಾನೇ ಮಾಡ್ತೀನಿ ಅಥವಾ ಅರುಣ್ಗೆ ಹೇಳ್ತೀನಿ ಮಾಡೋಕ್ಕೇನೆ. ಆ್ಯಂಡ್ ನನಗೆ ಪರ್ಸ್ನಲಿ ಗೈಸ್ ಏನು ಇಷ್ಟ ಆಗುತ್ತೆ ಗೊತ್ತಾ, ನಾನು ಅರುಣ್ಗೆ ಯಾವತ್ತೂ ಏನೂ ಹೇಳೋದೇ ಇಲ್ಲ ರೀ, ಸಿಂಬಾಗೆ ಒಂದು ಬಟ್ಟೆ ಕೊಡಿಸ್ಬೇಕು ಅಥವಾ ಲಕ್ಷಿತಕ್ಕೆ ಬಟ್ಟೆ ಕೊಡಿಸ್ಬೇಕು ಅಥವಾ ಅವ್ರಿಗೆ ಏನಾದರೂ ಒಂದು ಟಾಯ್ಸ್ ಕೊಡಿಸ್ಬೇಕು ಅಂತ. ಅವ್ರಾಗ ಅವ್ರ ಇನಿಷಿಯೇಟಿವ್ ತಗೊಂಡು ಲಡ್ಡು ಯಾವ ರೀತಿ ತಗೋತಾರೆ ಮಾಡ್ತಾರಲ್ವ, ಸೇಮ್ ಅದೇ ಥರನೇ ಸಿಂಬಾಗೂ ಜಾಸ್ತಿ ಸಿಂಬಾಗೆ ಮಾಡೋದು ಆನೆಸ್ಟಾಗಿ ಹೇಳಬೇಕು ಅಂತಂದರೆ. Because ಇಡೀ ಲೈಫಲ್ಲಿ ಲೈಕ್ ಅರುಣ್ ಇಡೀ ಲೈಫಲ್ಲಿ ಅವ್ರು ಫಸ್ಟ್ ಮಗು ನೋಡಿದ್ದು, ಆಟ ಆಡಿಸಿದ್ದು, ಮತ್ತು ಜಾಸ್ತಿ ಒಂಥರ ಮಗು ಚಿಕ್ಕ ಮಗುವಿಂದಾನೇ ಆಟ ಆಡಿಸಿದ್ದು ನೋಡಿದ್ದು ಅಂತಂದರೆ ಸಿಂಬಾ ಫಸ್ಟ್ನೇ ಮಗು. ಸೊ ಅದಕ್ಕೆ ಅವ್ರಿಗೆ ಜಾಸ್ತಿ ಒಂಥರ ಪ್ರೀತಿ ಸಿಂಬಾ ಮೇಲೆ. ಆ್ಯಂಡ್ ಲಕ್ಷಿತ್ ಏನಪ್ಪ ಅಂದರೆ ಆಲ್ರೆಡಿ ಒಂದು ದೊಡ್ಡವನು ಆಗ್ಬಿಟ್ಟವನಲ್ವಾ, ಅಂದರೆ ಲ ಸಿಂಬಾ ಅಂದರೆ ಪ್ರೆಗ್ನೆನ್ಸಿ ಟೈಮಿಂದನೂ ನೋಡ್ತಾ ಇದ್ದಾರೆ ಅರು ಅರುಣ್ ಸಿಂಬಾನ, ಅಂದರೆ ಅಕ್ಕ ಪ್ರೆಗ್ನೆನ್ಸಿ ಟೈಮಿಂದನೂ. ಬಟ್ ಲಕ್ಷಿತ್ ಏನಪ್ಪ ಅಂದರೆ ಸ್ವಲ್ಪ ದೊಡ್ಡವನಾಗಿದೆ ಅಲ್ವಾ, ಆ್ಯಂಡ್ ಆಲ್ರೆಡಿ ಅವ್ನಿಗೆ ನಮ್ಮೆಲ್ಲರದ್ದು ಅಟೆನ್ಷನ್ ಎಲ್ಲ ಸಿಗುತ್ತೆ, ಅದಕ್ಕೋಸ್ಕರನೇ ಅರುಣ್ಗೆ ಜಾಸ್ತಿ ಸಿಂಬಾ ಇಷ್ಟ. ಲಕ್ಷಿತ್ ಇಷ್ಟ ಇಲ್ಲ ಅಂತ ಅಲ್ಲ, ಬಟ್ ಚೂರು ದೊಡ್ಡವನಾಗೋನಲ್ವಾ. ಲಡ್ ಸಿಂಬಾನೇ ನಾನು ಫಸ್ಟ್ ಮಗು ನೋಡಿದ್ದು, ಸೊ ಅವ್ರಿಗೆ ಅದಕ್ಕೆ ಜಾಸ್ತಿ ಒಂದು ಸ್ವಲ್ಪ ಇಮೋಷನ್ಸು ಸಿಂಬಾ ಕಂಡ್ರೆ.
ಲಡ್ಡು ತೋರ್ಸಿಲಿ. ಅರ್ರೆ ನನ್ನ ಮಗನ ಸ್ಕೂಲ್ ಹತ್ರ ಈ ಥರ ಹಾಕೋತಾನೆ. ತೋರ್ಸು ಲಡ್ಡು, ಏ ಒಂದ್ ನಿಮಿಷ ತೋರ್ಸು. ಚಿಂಬಿ ಚಂಬುಮಾ,
Go.
ಯಾರಿಗೆ ಯೋಗ ಅಂತಿರೋದು? ಯಾರಿಗೆ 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 ಯಾರಿಗೆ? ಫಸ್ಟು ಸಿಂಬಾ ಬೋನಿ ಮಾಡ್ಲಿ ಕುತ್ಕೊಂಡು, ಆಮೇಲೆ ನೀನು ಕುತ್ಕೋ.
ಇರಮ್ಮ ಇರಮ್ಮ, ಒಂದೇ ನಿಮಿಷ ಇರಮ್ಮ. ಹಾಂ ಸರಿ ಸರಿ ಆಯ್ತು ಇರಮ್ಮ.
ಆ್ಯಂಡ್ ಇನ್ನೊಂದು ಗೈಸ್, ನಾನು ಅದನ್ನ ಅರ್ಧ ಅರ್ಧದಲ್ಲೇ ನಿಲ್ಲಿಸ್ಬಿಟ್ಟೆ. ನಾನು ಲಡ್ಡುಗೆ ಏನೋ ತಗೋಬೇಕಾದ್ರೆ ಅರುಣ್ಗೆ ಹೇಳ್ತೀನಿ ತಗೋಬೇಕು, ಚಪ್ಪಲಿ ತಗೋಬೇಕು, ಬಟ್ಟೆ ತಗೋಬೇಕು ಅಂತ. ಅವಾಗ ಅರುಣ್ ಗ್ರ್ಯಾಜುವಲಿ ಹಂಗೇನೆ ಸಿಂಬಾಗೂ ತಗೋ ಅಂತ ಹೇಳ್ಬಿಡ್ತಾರೆ. ಸೊ ನಾನು ಅದು ಹೇಳಿ ಹೇಳಿಸ್ಬಿಟ್ಟು ತಗು ತೆಗೆಸ್ಕೋಬೇಕು ಆ ಥರ ಏನೂ ಇಲ್ಲ, ಅವ್ರಾಗ ಅವ್ರಿಗೆ ಬರುತ್ತೆ ಮೈಂಡಲ್ಲಿ, ಓಕೆ ಸಿಂಬಾಗೂ ತಗೋಬೇಕು ಅಥವಾ ಲಕ್ಷಿತ್ಗೂ ತಗೋಬೇಕು ಆ ಥರ. ಬಟ್ ಹೌದು, ಜಾಸ್ತಿ ಅವ್ರು ಸಿಂಬಾ ಸಿಂಬಾನೇ ಅನ್ನೋದು. ಇದೊಂದು ನನಗೆ ಯಾವ ಯಾವಾಗಲೂ ನಂಗೆ ಬೇಜಾರಾಗುತ್ತೆ, ರಕ್ಷಿತ್ ಅಂತಲೂ ಹೇಳಿ ಅವನಿಗೂ ಸ್ವಲ್ಪ ಪ್ಯಾಂಪರಿಂಗ್ ಮಾಡಿ ಅಂತ. ಬಟ್ ಅವರು ನಂಗೆ ಅವ್ನು ಇಷ್ಟ ಇಲ್ಲ ಅಥವಾ ಪ್ಯಾಂಪರಿಂಗ್ ಮಾಡಲ್ಲ ಅಂತ ಅಲ್ಲ, ಅವನು ಸ್ವಲ್ಪ ದೊಡ್ಡವನಾಗೋನಲ್ವ, ಅದಕ್ಕೆ ಒಂದು ಸ್ವಲ್ಪ ದೊಡ್ಡವನ ಥರ ಟ್ರೀಟ್ ಮಾಡ್ತೀನಿ ಅಷ್ಟೇ ಡಿಫ್ರೆನ್ಸ್. ಇವಾಗ ಸಿಂಬಾನ ಒಂದು ಸ್ವಲ್ಪ ಬೆಳೆದ ಮೇಲೆ ಅವ್ನಿಗೊಂದು ಸ್ವಲ್ಪ ಪ್ಯಾಂಪರಿಂಗ್ ಕಡಿಮೆ ಮಾಡ್ತೀನಿ, ಆ ಥರ ಬರೋದು ಅಂತ ಹೇಳಿದ್ರು. ಸರಿ ಆಯ್ತು ಅಂದ್ಕೊಂಡು ನಾನು ಅಲ್ಲಿಗೆ ಅಲ್ಲಿಗೆ ಬಿಟ್ಬಿಟ್ಟೆ. ಆ್ಯಂಡ್ ಗೈಸ್ ನೋಡ್ಬೋದು ಸೈಕಲ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇದು ಒಂಥರ ಸ್ಪೈಡರ್ ಮ್ಯಾನ್ ಥೀಮ್ ಸೈಕಲ್ ಇದು. ಸಿಂಬ ಕುತ್ಕೊಂಡಿಲ್ಲ ಅಂದ್ರೆ ಇವಾಗ ರಿಟರ್ನ್ ಮಾಡ್ಬಿಡ್ತೀನಿ ಸೈಕಲ್.
ಹಾ, ಕೂಚಿ ಬಾ, ಕಮ್ ಅದೇ
Come on Simba, ಯೇ ಪೆಡಲ್
ಪೆಡಲ್ ಮಾಡು, ಪೆಡಲ್ ಮಾಡು,
ಪೆಡಲ್ ಪೆಡಲ್ ಹಂಗ ಮಾಡು ಮಾಡು, ಪೆಡಲ್ ಮಾಡು ಮಾಡು ಮಾಡು,
ಮಾಡು, ಪೆಡಲ್ ಪೆಡಲ್ ಮಾಡು ಮಾಡು
ಮಾಡಮ್ಮ,
ಹಂಗ್ ಮಾಡು ಹಂಗ್ ಮಾಡು. ಹಾ ಹಾ ಅದೇ ಅದೇ
ಮಾಡು ಮಗ್ನೆ,
ಮಾಡು, ಪೆಡಲ್ ಮಾಡು. ಗುಡ್ ಬಾಯ್.
ಮಾಡು.
ಮಾಡು.
ಪೆಡಲ್ ಮಾಡಮ್ಮ.
ತಿರುಗಿಸು ತಿರುಗಿಸು ತಿರುಗಿಸು.
ಕಾಲು ಎಟ್ಟಿಸ್ತಾ ಇಲ್ಲ ಅನ್ಸುತ್ತೆ.
ಕೂರ್ಸೆ ಅಕ್ಕ ಪಾಪ.
ಇಲ್ಲ ಆಗಲ್ಲ, ಇನ್ನು ಸ್ವಲ್ಪ ಕೆಳಗಡೆ ಮಾಡು.
ಇರು, ಇನ್ನೊಂದ್ ಸ್ವಲ್ಪ ಇನ್ನೊಂದ್ ಸ್ವಲ್ಪ ಕಡಿಮೆ ಮಾಡ್ಬೇಕು.
ಪೆಡಲ್ ಮಾಡೋಕ್ಕೆ ಕಾಲು ಎಟಕಿಸ್ತಾ ಇರಲಿಲ್ಲ, ಸೊ ಅದಕ್ಕೆ ಸೀಟ್ ಇನ್ನೂ ಕೆಳಗೆ ಮಾಡ್ತಾವ್ರೆ.
ಸಾಕು, ಅಷ್ಟು ಕರೆಕ್ಟ್ ಆಗಿ.
ಕೂತು ಸಿಂಬ, ಸಿಂಬ ಕುಚ್ಚಿ. ಇರಮ್ಮ ಇರಮ್ಮ ಇರಮ್ಮ.
ನೀನು ಕುತ್ಕೋ, ನೀನು ಕುತ್ಕೋ ಲಡ್ಡು, ನೀನು ಕುತ್ ಕುತ್ಕೊಳ್ ಸಿಂಬ ನೀನು.
ಹಾ, ಇನ್ನ ಕೆಳಗಡೆ ಬರ್ಬೇಕು ಅವನಿಗೆ.
ಇಲ್ಲ ಇಲ್ಲ, ಇರು.
ಇರು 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 ಇರಮ್ಮ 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 ಇರಮ್ಮ, ಬಾಯಿ ಇಲ್ಲ, ಬಾಯಿ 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 ಬಾ. ಇನ್ನ ಕೆಳಗಡೆ ಬರ್ಬೇಕು ನೀನು.
ಕೂತ್ಕೋದ್ರ ಮೇಲೆ ಸೀಟ್.
ಏ ಆಗಲ್ಲ ರೀ, ಇದು ಇನ್ನೂ ಚಿಕ್ಕದ್.
ಪೆಡಲ್ ಮೇಲೆ ಕಾಲು, ಪೆಡಲ್ ಮೇಲೆ ಕಾಲು.
ಇಲ್ಲ, ಇನ್ನ ಕೆಳಗಡೆ ಬರ್ಬೇಕು ಹೇಳಿಲ್ಲ ನಾನು. ಸಿಂಬ ಇರೋ ಸ್ವಲ್ಪ
ಕೆಳಗ್ ಮಾಡ್ರಿ ಸೀಟಾ.
ಅಷ್ಟೇ. ಸೀಟ್ ಸೀಟ್ ಇನ್ನೊಂದು ಸ್ವಲ್ಪ ಕೆಳಗಡೆ ಮಾಡೋದು ಸಿಂಬ, ಮೋಸ್ಟ್ಲಿ ಕೆಳಗಡೆ ಮಾಡು.
ಸಿಂಬಾ ಲಡ್ಡು ಅಣ್ಣ ಹತ್ರ ಒಬ್ಬ ಟಿವಿ ಬೇರೆದ್ ಹಾಕು ಅಂತಿದ್ಯಾ ನೀನು? ಬಲೆ ನನ್ ಮಗ, ಅಣ್ಣ ಹಾಕುವಂತೆ ಬೇರೆದ್ ಹಾಕು ಅನ್ನಕ್ಕೆ. ಏ ಲಡ್ಡು ಬಂದಾಗೆಲ್ಲ ಅದ್ರಲ್ಲೇ ಆಟ ಆಡ್ತಾ ಇದ್ದೆ ತಾನೇ ನೀನು?
ಸಿಂಬ ಕೊಡು, ಲಡ್ಡು ಕೊಡು, ಲಡ್ಡು ಕೊಡು. ಸಿಂಬ ಡ್ರೂಮ್ ಲಡ್ಡು ಕೊಡು. ಲಡ್ಡು ತಗೋ, ತಗೋ ಲಡ್ಡು, ಡ್ರೂಮ್ ತಗೋ, ತಗೋ ಲಡ್ಡು.
ಇದೆಯಾ?
ಗೋ ಅಂತೆ ಲಡ್ಡು.
ಲಡ್ಡು ಡ್ರೂಮಲ್ಲಿ ಆಟಾಡು, ಡ್ರೂಮಲ್ಲಿ, ಡ್ರೂಮಲ್ಲಿ ಆಟಾಡು.
ಡ್ರೂಮಲ್ಲಿ ಆಟಾಡು, ನಿಂದು ಡ್ರೂಮಲ್ಲಿ ಆಟಾಡು. ಏ ಹೊಟ್ಟೆ ಹಸಿತಾ ಇದೆ ರೀ, ಒಟ್ಟಿಗೆ ತಿನ್ನೋಣ ಬನ್ನಿ ತಗಿ.
ತಿನ್ನೋ ನಿನ್ಗೆ ತಿನ್ಬೇಡ ಅಂತ ಬೇಕು.
ಲಡ್ಡು ಡ್ರೂಮಲ್ಲಿ ಆಟಾಡಮ್ಮ. ಲಡ್ಡು ನೀನ್ ನನ್ ಮಾತಾಡಿದ್ರು ಕೇಳ್ತಾನ ಅವನು.
ಅವನ್ಗೆ ಇವಾಗ ಯಾರ ಮಾತು ಬೇಕು?
ಅದು ಬೇಡ ಕಣ್ರು ಅಂತ ಅಂದಾಗ ಜಗಳನೇ ಆಡ್ತಾ ಇದ್ರಿ.
ಏ ನಿನ್ ಚಿಕ್ಕಪ್ಪ ಫಿಟ್ ಮಾಡ್ತು, ನೀವು ಆಟ ಆಡಿದ್ರಿ. ಚಿಕ್ಕಪ್ಪ ಚಿಕ್ಕಪ್ಪ your duplicate engineer ಚಿಕ್ಕಪ್ಪ.
ಹಾ, ಇವಾಗ ತುಳಿಯ, ಇವಾಗ ತುಳಿ ಸಿಂಬ, ಕಮಾನ್ ಸಿಂಬ.
Simba, ಏ Simba, come on
ಏ ತುಳಿ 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 ತುಳಿ,
ತುಳಿ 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 ತುಳಿ.
come on Simba,
ಬಿಡ್ಬೇಡ, ತುಳಿ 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 ಸಿಂಬ, ತುಳಿ ತುಳಿ ತುಳಿ, ಹಾ ಹಂಗೆ ತುಳಿ ತುಳಿ ತುಳಿ
Come on. ಆ ತುಳಿ.
ತುಳಿ ತುಳಿ ಬಾ ಒಂದ್ ರೌಂಡು.
ತುಳಿ ತುಳಿ.
ಅಣ್ಣ ತುಳಿತದಲ್ಲ ಹಂಗ್ ತುಳಿ.
ಹಾ, ಅಣ್ಣ ಅಣ್ಣ ಮಾಡ್ತಾರೆ ಮಾಡತ್ತಾರ. ಹಾ ಹಂಗೆ, ಹಾ ತುಳಿ ತುಳಿ ತುಳಿ.
ಹಂಗೆ
ಏ ಹಂಗೆ ಹೈಟ್ ಸಾಲ್ತಾ ಇಲ್ಲ ಪೆಡಲ್ಗೆ.
ಕಾಲು ತುಳಿ ತುಳಿ, ಕಾಲು ಉದ್ದ ಆಯ್ತದೆ ತುಳಿತಾ ತುಳಿತಾ.
ತುಳಿದು ತುಳಿದು ಕಾಲು ಉದ್ದಾಕ್ಬಿಡುತ್ತಾ?
ಹ್ಞೂ.
ಏನೋ ಹೇಳ್ಬೇಡ. ಏ ನನ್ ಮಗ ನೋಡಿ ಪಾಪ ಹೆಂಗ್ ಕೂತವ್ನೆ.
ನನ್ನ ಮಗನೇ ಫೋನ್. ಕಮ ಸಿಂಬ, ತುಳಿ ಸಿಂಬ, ಸಿಂಬ ತುಳಿ ತುಳಿ, ಹಾ ಹಂಗೆ ತುಳಿ, ಕಮ.
ಲಡ್ಡು
ಲಡ್ಡು ನಿಂಗೆ ಕೊಟ್ಟಿಲ್ವ ಅವರು?
ತುಳಿ, ತುಳಿ ತುಳಿ ತುಳಿ, ಕಾಲು ಕಾಲಿಡು ಕಾಲಿಡು ಕಾಲಿಡು.
ಏ ನಿಂಗೆ ಕೊಟ್ಟಿಲ್ವ ಅವರು? ಆಮ ತಕೊಡು ತಗೊಡು.
ಹಾ ತುಳಿ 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 ಸಿಂಬ, ತುಳಿಬೇಕು, ತುಳಿ
ಬೇಡ, ಅವನ್ಗೊಂದು ಆರ್ಡರ್ ಮಾಡಿದೀವಿ.
ತುಳಿಯಮ್ಮ ಹಂಗೆ ತುಳಿಯೋದು ಹೆಂಗೆ ಅಂತ ಗೊತ್ತಿಲ್ಲ.
ಏ
ತುಳಿ.
ಈ ಕಾಲು ಇಡು, ಎರಡು ಕಾಲು ಇಡು, ಎರಡು ಕಾಲು ಇಡು.
ಎರಡು ಕಾಲು ಎರಡು ಕಾಲು.
ಸ್ವಲ್ಪ ಸ್ವಲ್ಪ ಹಿಂಗೆ ತಳ್ಳೋಣ ಎರಡು ಕಾಲು.
ಹ್ಮ್ ತುಳಿ ಇವಾಗ.
ಹಾ ಹಂಗೆ ಇಡ್ಬೇಕು ಕಾಲ್ನ.
ಹಾ ತುಳಿ.
ಹಂಗೆ ಇಡು, ಅಲ್ಲೇ ಇಡು.
ಹ್ಮ್ ತುಳಿ.
ತುಂಬಾ ರೆಸ್ಟ್ ಆಗಿ ಕೂತವನೆ, ಒಂದ್ ಸ್ವಲ್ಪ ಮುಂದೆ ಅವನೇ ಕೂತ್ಕೋಬೇಕು.
ರೀ, ಅಥವಾ ಸೀಟ್ನ ಸ್ವಲ್ಪ ಮುಂದೆ ಹಾಕಿದ್ರೆ ಅರುಣ್ ಅವರೇ?
ಅದ್ರ ಮೇಲೆ ಕಾಲು ಇರು, ಅಣ್ಣ ತೋರಿಸುತ್ತೆ ನಿಂಗೆ, ಅಣ್ಣ ತೋರಿಸುತ್ತೆ.
ಏ ಒಂದ್ ನಿಮಿಷ ಬಿಡು, ಅಣ್ಣ ತುಳಿಯುತ್ತೆ. ಲಕ್ಷ ಸಿಂಬಾ,
ಕಾಲಿಡು ಕಾಲಿಡು ಕಾಲಿಡು, ಎರಡು ಕಾಲು ಇಡು. ಹಿಂಗೆ ಸ್ಟ್ರೇಟ್ ಇಡ್ಬೇಡ ಮುಂದೆ. ಹಾ ಹಿಂಗ್ ಇಡ್ಬೇಕು, ಹಿಂಗೆ ಹಿಂಗೆ ಸ್ವಲ್ಪ ಬೆಂಡ್ ಮಾಡಿಡು.
ಸೈಕಲ್ ಇಷ್ಟ ಆಯ್ತಾ ಮಗ್ನೆ?
ಇಟ್ಟ
ಇಷ್ಟ ಆಯ್ತಾ?
ಚೆನ್ನಾಗೈತಾ ಸಿಂಬಾ?
ಸಿಂಬ ಎತ್ಕೊಂಡು ಹೋಗ್ಬಿಡ್ಲಾ? ಸರಿ ಸಿಂಬ, ಸೈಕಲ್ ಎತ್ಕೊಂಡು ಹೋಗ್ಬಿಡ್ಲಾ? ಎತ್ಕೊಂಡು ಹೋಗ್ಲಾ ಸೈಕಲ್ನ?
ಸಿಂಬಾ ಯಾರು ತಗೊಂಡ್ರು ಸೈಕಲ್?
ಮಮ್ಮ ಅಲ್ಲ ಮಗ್ನೆ, ನಿನಗ್ ಮಾಡೋದೆಲ್ಲ ಚಿಕ್ಕಪ್ಪನೇ, ನಾನು ನಿಂಗೆ ಏನು ಮಾಡಿಲ್ಲ.
ಓಕೆ ಗೈಸ್, ಸೊ ಮಕ್ಕಳು ಇವಾಗ ಮಸ್ತ್ ಫುಲ್ ಎಂಜಾಯ್ ಮಾಡ್ತಾಯಿದ್ದಾರೆ ಹೊಸ ಸೈಕಲಲ್ಲಿ. ಸಿಂಬಾ ಸ್ಟಾರ್ಟಿಂಗ್ ಶೇರ್ ಮಾಡಲ್ಲ ಅಂತ ಅಂದ, ಬಟ್ ಆಮೇಲೆ ಆಮೇಲೆ ಅದೇ ಹೊಸ್ದಾಗಿ ಮಾತ್ರ ಒಂದು ಸ್ವಲ್ಪ ಮಕ್ಳಿಗೆ ಇರುತ್ತಲ್ಲ, ನಂಗೆ ನನಗೆ ಬೇಕು ನಂದಿದ್ದು ಅಂತ. ಬಟ್ ಅದಾದಮೇಲೆ ಆ ಥರ ಏನೂ ಇಲ್ಲ. ಸಿಂಬಾ, ಲಡ್ಡು, ಲಕ್ಷಿತ್ ಎಲ್ಲರೂ ಆಡಿದ್ರು ಸೈಕಲಲ್ಲಿ, ತುಂಬಾ ಖುಷಿ ಆಯಿತು. I really hope ಅವನು ಚೆನ್ನಾಗಿ ಸೈಕ್ಲಿಂಗ್ ಮಾಡ್ತಾನೆ ನಾವು ಕೊಟ್ಟಿದ್ದೊಂದು surprise ಗಿಫ್ಟಲ್ಲಿ ಗೈಸ್. ಆ್ಯಂಡ್ ಇವಾಗ ಊಟ ಟೈಮು, ಹೊಟ್ಟೆ ತುಂಬಾ ಹಸಿತಾಯಿತು. ಸರಿ ಒಟ್ಟಿಗೆ ಮಾಡೋಣ ಅಂತ ಅಂದ್ಕೊಂಡು ಸ್ವಲ್ಪ ಲೇಟ್ ಆಯಿತು. ಒಬ್ರಿಗೆ ಒಬ್ರಿಗೊಬ್ರು ಕಾಯ್ಕೊಂಡು ಕೂತ್ಕೊಂಡ್ರೆ ಲೇಟ್ ಆಗೇ ಆಗುತ್ತೆ. ಸೈಕಲ್ ಫಿಟ್ ಮಾಡಬೇಕಾದ್ರೆ ಲೇಟ್ ಆಗೋಯಿತು. ಆ್ಯಂಡ್ ಆಮೇಲೆ ಅಕ್ಕ ಸ್ವಲ್ಪ ಬಟ್ಟೆ ಕೂಡ ತೊಳಿತಾ ಇದ್ದು, ನಾನು ಸರಿ ಇಬ್ಬರ ಜೊತೆನೇ ಒಟ್ಟಿಗೆ ಮಾಡೋಣ ಅಂದ್ಕೊಂಡು ನಾನು ಸಹ ಇವಾಗ ಇವ್ರ ಜೊತೆ ಸೇರ್ಕೊಂಡು ತಿಂತಾ ಇದ್ದೀನಿ. ಆ್ಯಂಡ್ ಊಟ ಏನಪ್ಪ ಅಂದರೆ, ನಾನು ಮಶ್ರೂಮ್ ಹಾಗೂ ಪನ್ನೀರ್ ತಂದಿದ್ದಲ್ಲ, ಸೊ ಅದೇ ಫ್ರೆಂಡ್ಸ್ ಊಟ. ಅಕ್ಕ ಅನ್ನ ಸಾಂಬಾರು ಮಾಡಿದ್ಲು, ಬಟ್ ನನಗೆ ತುಂಬ ಪರೋಠ ಹಾಗೂ ನಾನು ತಿನ್ನಬೇಕು ಅಂತ ತುಂಬಾ ಕ್ರೇವಿಂಗ್ಸ್ ಆಗ್ತಾಯಿತ್ತು, ಅದಕ್ಕೇ ತಿಂತಿರೋದು. ಗೈಸ್, ಕ್ರೇವಿಂಗ್ಸ್ ಅಂದ ತಕ್ಷಣ ಆಮೇಲೆ ಪ್ರೆಗ್ನೆಂಟು ಅಂತ ಅನ್ಕೋಬೇಡಿ. ನನಗೆ ಸ್ವಲ್ಪ ಬೆಲ್ಲಿ I mean tummy ಇದೆ, I know, but I am not pregnant. So yes guys, I really hope ನಿಮಗೆ ಈ ಒಂದು ಪುಟ್ಟ ಕಾಂಟೆಂಟ್ ಇಷ್ಟ ಆಗಿರುತ್ತೆ, ಈ ಒಂದು surprise ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆದರೆ please like, share and subscribe. ಇನ್ನೂ ಸ್ವಲ್ಪ ನೆಕ್ಸ್ಟು ಯಾವ ರೀತಿ ಕಾಂಟೆಂಟ್ ಮಾಡಬೇಕು ಅಂತ ಕಾಮೆಂಟ್ ಮೂಲಕ ತಿಳಿಸಿ, ಓಕೆನಾ?
ನಾ ಮಶ್ರೂಮ್ ಇದಾಕ್ಬೇಡ ತಾನೆ, ಏನಿದು?
ಬರೀ ಗ್ರೇವಿ ಇಲ್ಲ, ನೀವು ಬೇಕಾದ್ರೆ ಹಿಂಗೆ ಹಿಂಗೆ ಮಾಡ್ಬಿಟ್ಟು ಆಮೇಲೆ ನಾನು ತಿಂತೀನಿ. ಪನ್ನೀರ್ ಬೇಕಾದ್ರೆ ಇನ್ನೂ ಹಾಕ್ಸ್ಕೊಳ್ಳಿ.
ಹಾ, ಮಾಡು ಕಮ.
ಇದು ಎಷ್ಟು ಇಯರ್ಸ್ ತಗೊಂಡಿರೋದು ನೀವು?
One to six years.
One to six years.
ಪೂರ್ತಿ ಸೀಟ್ ಹೈಟ್ ಮಾಡಿದ್ರೆ ಲಕ್ಷ ತುಳಿಬೋದು ಆ ಥರ.
ಹ್ಮ್.
ಓಕೆ, ಹಂಗೆ.
ಏ, ಇಲ್ಲಿ ತುಳಿತಾರೆ ಕಣೆ, ಇಷ್ಟೇ ಇರುತ್ತೆ ಆ ಸೈಕಲ್. ನಾನು ಇಷ್ಟು ಚಿಕ್ಕ ಸೈಕಲ್ ತುಳಿತದಲ್ಲ ಹುಡುಗ ಅನ್ಕೋತಾ ಇದ್ದೆ, ಹಿಂಗೆ ಅನ್ಸುತ್ತದು.
I I I
laddu.
ಅಮ್ಮ ಈಗ
Dino, dino.
Rhino ಇದ್ರಲ್ಲಿರೋ ಎಲ್ಲ ಅನಿಮಲ್ಸ್ ಹೆಸರು ಹೇಳ್ತಾನೆ ಕಣೆ.
ಹೌದಾ?
ಇದೇನು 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 ಅಂತ ಕೇಳ್ಕೊಂಡ್ರೆ ಟಕ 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 ಅಂತ ಹೇಳ್ತಾನೆ.